ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಅಡುಗೆ ಮನೆ ಎಲ್ಲ ಪೂರ್ತಿ ಕ್ಲೀನ್ ಮಾಡಾಯಿತು. ಅಂದರೆ ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರು ನನ್ನ ವ್ಲಾಗ್ ನೋಡ್ತಾ ಇದ್ದೀರಾ, ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ನನ್ನ ಕಂಟೆಂಟ್ ಯಾರಿಗೆ ಇಷ್ಟ ಆಗ್ತಾ ಇದೆ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ಸಲ್ಲಿ ಹಾಕ್ತಾ ಇದ್ದೀರಾ, ನಿಮ್ಮ ವ್ಲಾಗ್ ಇಷ್ಟ ಆಗ್ತಾ ಇದೆ, ನಿಮ್ಮ ಕಂಟೆಂಟ್ ಇಷ್ಟ ಆಗಿದೆ, ವ್ಲಾಗ್ ನೋಡ್ತಾ ಇದ್ದೀನಿ ಅಂತ. ಇಷ್ಟ ಆಗಿದ್ದು ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಯ್ ಹಾಲ್ ಎಲ್ಲರೂ ಹೇಗಿದ್ದೀರಾ? ನನ್ನ ಜೀವನದ ಮತ್ತೊಂದು ದಿನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಗಿಡ ನನಗದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫಸ್ಟು ನಮ್ಮ ಮನೆ ಹತ್ರ ಈ ಗಿಡ ಇತ್ತು, ಯಾಕೋ ಬೇಡ ಅಂತ ಅನ್ನಿಸ್ತು ಅಂತ ಕಿತ್ತಾಕಿದ್ದೆ. ಮತ್ತೆ ಇಷ್ಟ ಆಯಿತು. ಇದು ದೀಪಾವಳಿ ಹಬ್ಬದ ದಿನವೇ ಹಾಕಿರೋದು. ಹಬ್ಬ ಹೋಗಿ ತುಂಬ ದಿನ ಆದ್ರೂ ಕೂಡ ಗಿಡ ಇನ್ನೂ ಪೂರ್ತಿ ದೊಡ್ಡದಾಗಿಲ್ಲ. ಈಗ ಸ್ವಲ್ಪ ಚೆನ್ನಾಗಿದೆ, ಡೈಲಿ ಹೂ ಸಿಗ್ತಾ ಇದೆ. ಹಾಗೆ ಒಂದು ನಾಲ್ಕೈದು ದಿನದ ಮೇಲಾಗಿತ್ತು ವ್ಲಾಗ್ ಹಾಕಿ. ನಿಮ್ಮ ವ್ಲಾಗ್ ನಂಗೆ ತುಂಬ ಇಷ್ಟ, ವ್ಲಾಗ್ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಡೈಲಿ ವ್ಲಾಗ್ ಹಾಕಿ ಅಂತ ಕೇಳ್ತಾ ಇದ್ದೀರಾ. ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಹಾಸ್ಪಿಟಲ್ಗೆ ಹೋಗಿದ್ವಿ. ಅಲ್ಲಿಂದ ಬಂದು ಎರಡು ದಿನ ಪೂರ್ತಿ ರೆಸ್ಟ್ ಮಾಡಿದ್ದೀನಿ. ಆನಂತರ ದೋಸೆ ಮಾಡಿ ಪಲ್ಯ ಮಾಡಿದ್ದೆ. ಮಿಕ್ಸ್ ತರಕಾರಿ ಹಸಿ ಕಾಳು ಎಲ್ಲ ಹಾಕಿ ಪಲ್ಯ ಮಾಡಿದ್ದೆ. ಹಾಗೆ ಕ್ವಿಕ್ಕಾಗಿ ಆಗಲಿ ಅಂತ ನಾನಿಲ್ಲಿ ದಿಢೀರ್ ದೋಸೆ ಮಾಡಿದ್ದೆ. ಹಾಗೆ ತುಳಸಿ ಕಟ್ಟೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಳಸಿ ಕಟ್ಟೆ ಎಲ್ಲ ತುಳಸಿ ಗಿಡ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಅಲ್ಲಿ ಚಿಗುರು ಬರುತ್ತಲ್ಲ, ಅದನ್ನು ಅವಾಗ ಅವಾಗ ತೆಗಿತಾ ಇದ್ದರೆ ಹೂ ಥರ ಬರುತ್ತಲ್ಲ, ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಶುಕ್ರವಾರ ಶುಕ್ರವಾರ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟೆ. ಕ್ಲೀನ್ ಆದಮೇಲೆ ವಾರ ಪೂಜೆ ಎಲ್ಲದೂ ಕೂಡ ಆಯಿತು. ಇವಾಗ ತಿಂಡಿ ಪಲಾವ್ ಮಾಡ್ತಾಯಿದ್ದೀನಿ. ರೆಸಿಪಿ ನಾನು ಒಂದ್ಸಲ ತೋರಿಸಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಕ್ವಿಕ್ಕಾಗಿ ಒಂದ್ಸಲ ಹೇಳ್ಬಿಡ್ತೀನಿ. ಕುಕ್ಕರ್ಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಅದಕ್ಕೆ ಟೊಮೊಟೊನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಸಿಕಾಯಿ ತುರಿ, ಸ್ವಲ್ಪ ಕಡಲೆ, ಚಕ್ಕೆ, ಲವಂಗ, ಕಾಳುಮೆಣಸು, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಕೂಡ ಖಾರ ರುಬ್ಬಿ ಚೆನ್ನಾಗಿ ಇವಾಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋದು. ಹಸಿದಾಗಿ ರುಬ್ಬಿರ್ತೀವಲ್ಲ, ಹಾಗಾಗಿ ಚೆನ್ನಾಗಿ ಎಲ್ಲ ಫ್ರೈ ಆಗಿ ಆದಮೇಲೆ ಅದಕ್ಕೆ ತರಕಾರಿಗಳನ್ನು ಆ್ಯಡ್ ಮಾಡ್ಕೊಳ್ಳೋದು. ನಂತರ ನೀರನ್ನು ಹಾಕೋದು. ಒಂದು ಕಪ್ ಅಕ್ಕಿಗೆ ಎರಡು ಕಪ್ಪಿನಷ್ಟು ನೀರನ್ನು ಹಾಕಿದ್ದೀನಿ. ಚೆನ್ನಾಗಿ ತರಕಾರಿನೂ ಕೂಡ ಮಸಾಲೆನೇ ಚೆನ್ನಾಗಿ ಬೇಯಿಸ್ಕೊಳ್ತೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋದು, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಪಲಾವ್ ರೆಡಿ ಆಗುತ್ತೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಮೊಸರು ಬಜ್ಜಿ ಮಾಡಿದ್ದೆ. ಬೆಳಗಿನ ತಿಂಡಿ ರೆಡಿ ಆಯಿತು.
ನನ್ನ ಮಗಳಿಗೆ ಗೊತ್ತಿಲ್ಲ ಯಾಕೋ ಕಡುಬು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತಂತೆ. ಹಾಗಾಗಿ ಕಡುಬು ಅಂದರೆ ತಟ್ಟೆ ಇಡ್ಲಿ ಅಂತ ಕರಿತೀವಿ ಅಂತ ಅಂತಾರೆ. ನಮ್ಮ ಕಡೆ ತಟ್ಟೆ ಇಡ್ಲಿನೇ ಬೇರೆ ಥರ ಮಾಡ್ತಾರೆ, ಕಡುಬನ್ನೇ ಬೇರೆ ಥರ ಮಾಡ್ತಾರೆ. ನಾನು ಕಡುಬು ಅಂತ ತೋರಿಸಿದಾಗ ತುಂಬ ಜನ ಇಲ್ಲ ಇದು ತಟ್ಟೆ ಇಡ್ಲಿ ಅಂತ ಹೇಳ್ತಾ ಇರ್ತಾರೆ. ಅಂದರೆ ಎರಡನ್ನೂ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋದು ಬೇರೆ ಬೇರೆ ಇರುತ್ತೆ, ಒಂದೇ ಥರ ಕಾಣಿಸುತ್ತೆ ಅಷ್ಟೇ. ಟೇಸ್ಟ್ ಕೂಡ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಹಿಟ್ಟೆಲ್ಲ ರುಬ್ಬಿ ರೆಡಿ ಮಾಡ್ಕೊಂಡಾಯಿತು. ನಂತರ ಕಡುಬಿನ ಜೊತೆಗೆ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಅಂದರೆ ಮಿಕ್ಸ್ ತರಕಾರಿ, ಕಾಳು, ಹಸಿ ಕಾಳೆಲ್ಲ ಹಾಕಿ ಮಾಡಿದರೆ ಪಲ್ಯ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಸಿ ಕಾಳಿಲ್ಲ ಅಂತಂದರೆ ಬಟಾಣಿನ ನೆನೆಸ್ಬಿಟ್ಟು ಹಾಕ್ಬೋದು, ಅದು ಚೆನ್ನಾಗಿರುತ್ತೆ. ಹಾಗೆ ಒಂದು ಎರಡು ದಿನ ರೆಸ್ಟ್ ಮಾಡಿದೆ, ಹುಷಾರಿರಲಿಲ್ಲ. ನಂತರ ತೋಟಕ್ಕೆ ಬಂದಿದ್ವಿ, ಶುಂಠಿ ಹೊಲಕ್ಕೆ ಬಂದಿದ್ವಿ. ಅಲ್ಲಿ ಸ್ವಲ್ಪ ಕಳೆ ತೆಗೆಯೋದಿತ್ತು. ಹಾಗೆ ಕೆಲಸದವ್ರು ಕೂಡ ಬಂದಿದ್ದರು ಶುಂಠಿಗೆ ಮಣ್ಣು ಹಾಕೋದಕ್ಕೆ ಅಂತ. ಅವರೊಂದು ಹತ್ತು ಜನ ಇದ್ದರು ಅಂತ ಅನಿಸುತ್ತೆ. ಆ ಮಣ್ಣಾಕಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಟ್ರು ಅವರು. ನೋಡ್ಬೋದು ಮಣ್ಣಾಕಿ ಎಲ್ಲ ಆಗಿದೆ. ಮಣ್ಣಾಕಿದ ಮೇಲೆ ಸ್ವಲ್ಪ ಕಳೆ ಕಾಣಿಸ್ತಾ ಇತ್ತು, ಅದನ್ನು ತೆಗಿತಾ ಇದ್ವಿ. ಹಾಗಾಗಿ ಕಂಟಿನ್ಯೂಸ್ ಆಗಿ ವ್ಲಾಗನ್ನು ಹಾಕೋದಕ್ಕೆ ಆಗ್ತಾ ಇಲ್ಲ, ಯಾಕೆ ಅಂತಂದರೆ ಅಷ್ಟು ಬ್ಯುಸಿ ಆಗಿದ್ದೆ. ಹಾಗೆ ಮಧ್ಯದಲ್ಲಿ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ರೆಸ್ಟ್ ಮಾಡಿದೆ. ಆವಾಗಲೂ ಕೂಡ ವ್ಲಾಗ್ ಮಾಡಲಿಲ್ಲ. ಡೈಲಿ ವ್ಲಾಗ್ ಹಾಕಿ ನಿಮ್ಮ ವ್ಲಾಗ್ ನಂಗೆ ತುಂಬ ಇಷ್ಟ, ಮಿಸ್ ಮಾಡ್ಕೊಳ್ತೀನಿ ಅಂತ ಕಮೆಂಟಲ್ಲಿ ತಿಳಿಸಿದ್ರಿ. ಆ ಕಮೆಂಟ್ ನೋಡಿ ತುಂಬಾ ಖುಷಿ ಆಯಿತು. ಆದರೆ ಈ ಇಷ್ಟೆಲ್ಲ ಕಾರಣಗಳಿಂದ ಡೈಲಿ ವ್ಲಾಗನ್ನು ಮಾಡೋದಕ್ಕಾಗಲಿಲ್ಲ. ಮತ್ತು ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊಪ್ಪಿನ ಸಾಂಬಾರು ಮಾಡಿದ್ದೆ, ಸ್ವಲ್ಪ ಮನೆ ಕ್ಲೀನ್ ಮಾಡೋದಿತ್ತು. ಗುರುವಾರ ಬರ್ತಾ ಇದೆ, ಹಾಗಾಗಿ ಹೋದ ಸಲ ಗುರುವಾರದ ವ್ಲಾಗ್ ಹಾಕಿದ್ದೆ, ಮತ್ತೆ ವ್ಲಾಗನ್ನು ಹಾಕೋದಕ್ಕೇ ಆಗಿರಲಿಲ್ಲ. ಇನ್ನೇನು ಗುರುವಾರ ಬಂತು, ಗುರು ಪೌರ್ಣಮಿ ಇರೋ ಇದೆ, ಹಾಗಾಗಿ ಎರಡಕ್ಕೂ ಕೂಡ ಆಗುತ್ತೆ ಅಂತ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ. ಫಸ್ಟು ನಾನಿವತ್ತು ಸಲ ಸಲ ಕಿಚನಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದೆ, ಇವತ್ತು ಆಚೆ ರೂಮಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಚೇಂಜ್ ಇರಲಿ ಅಂತ, ಡೈಲಿ ಅದೇ ಕೆಲಸ ಮಾಡಬೇಕಲ್ವ, ಅದರಲ್ಲೇ ಸ್ವಲ್ಪ ಚೇಂಜ್ ಮಾಡ್ಕೊಂಡು ಮಾಡೋಣ ಅಂತ ಬೆಡ್ಡೆಲ್ಲ ಕ್ಲೀನ್ ಮಾಡಿ ಬೆಡ್ಶೀಟ್ ಹಾಕಿ ಪಿಲೋ ಕವರೆಲ್ಲ ಸ್ವಲ್ಪ ತೊಳೆಯೋದಿತ್ತು, ಅದನ್ನೆಲ್ಲ ತೊಳೆದು ಹಾಕಿ ಒಣಗಿದ ಮೇಲೆ ಡ್ರೈ ಆದಮೇಲೆ ಹಾಕಿ ಫಸ್ಟು ರೂಮೆಲ್ಲ ಕ್ಲೀನ್ ಮಾಡಿಕೊಂಡೆ. ನಂತರ ಕಸ ಗುಡಿಸಿ ನೆಲ ಒರೆಸಿ ಡೋರ್ ಕ್ಲೋಸ್ ಮಾಡಿದರೆ ಮತ್ತೆ ಸದ್ಯಕ್ಕೆ ತೆಗಿಯೋದಿಲ್ಲ. ಡೋರ್ ಓಪನ್ ಮಾಡಿಬಿಟ್ರೆ ಈ ಥರ ಬಂದು ಜೋಕಾಲಿ ಕಟ್ತೀನಿ, ಗೊಂಬೆ ಮಲಗಿಸ್ತೀನಿ, ಆಟ ಆಡಿಸ್ತೀನಿ ಅಂತ ಮತ್ತೆ ಮಂಚದ ಮೇಲೆ ಒತ್ತೋದು, ಕುಣಿಯೋದು, ಬಟ್ಟೆ ಎಲ್ಲ ತೆಗ್ದು ಹಾಕೋದು, ಟವಲ್ ಹಾಕೋದು, ಗೊಂಬೆ ಹಾಕೋದು. ರೂಮಿನ ತುಂಬ ಅರಿವಿರುತ್ತೆ. ನಾನು ಈ ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಮತ್ತೆ ಆ ಕಡೆಯಿಂದ ನೋಡಿದರೆ ಅದೇ ಥರ ಕಾಣಿಸ್ತಾ ಇರುತ್ತೆ. ಹಾಗೆ ಬಿಡೋಕ್ಕಾಗಲ್ವಲ್ಲ, ಹಾಗಾಗಿ ನಮ್ಮ ಸಮಾಧಾನಕ್ಕೋಸ್ಕರ ನಾವು ಕ್ಲೀನ್ ಮಾಡ್ಕೊಳ್ಳೋದು. ನೋಡಿ ಇದು ಪಾಪು ಅಂತೆ, ಜೋಕಾಲಿ ಅಂತೆ, ಪಾಪುನ ಮಲಗಿಸಿ ತೂಗ್ತಾ ಇರೋದು. ಏನೂ ಇಲ್ಲ ಅಂತಂದ್ರೂ ಒಂದು ಗಂಟೆ ತೂಗಿದ್ದಾಳೆ, ಅದೇನು ಬೇಜಾರಾಗಿಲ್ವಾ ಅಂತಲೇ ಗೊತ್ತಿಲ್ಲ. ಕೂತ್ಕೊಂಡು ಮಲ್ಕೊಂಡು ನಿಂತ್ಕೊಂಡು ಎಲ್ಲ ತೂಗಿದ್ದಾಳೆ. ಹೊಸ ಡೋರ್ ಮ್ಯಾಟ್ಸ್ ತೊಗೊಂಡು ಬಂದಿದ್ದೆ, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಅಲ್ಲಿ ಅಂಗಡೀಲಿ ಹೇಳಿದಾಗ ನನಗೆ ಪ್ರೈಸ್ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು, ಅಂದರೆ ಇಷ್ಟು ತೆಳುವಾಗಿದೆ, ಇದಕ್ಕೆ ಇಷ್ಟೊಂದು ಅಮೌಂಟ್ ಕೊಡಬೇಕಾ ಅಂತ. ಆದರೆ ಸಿಕ್ಕಾಪಟ್ಟೆ ನನಗೆ ಇಷ್ಟ ಆಯಿತು, ತುಂಬ ವರ್ತ್ ಅಂತ ಅನ್ನಿಸ್ತಾ ಇದೆ. ಇವತ್ತೇ ಫಸ್ಟ್ ಯೂಸ್ ಮಾಡ್ತಾ ಇರೋದು, ಅಂದರೆ ಬೆಳಗ್ಗೆಯಿಂದನೇ ಹಾಕಿದ್ದೀನಲ್ಲ ಹಂಗಾಗಿ ಗೊತ್ತು. ಅಂದರೆ ಇದನ್ನು ನೀರೇನಾದರೂ ಚೆಲ್ಲಿದಾಗ ಅಥವಾ ಸ್ಪೀಡಾಗಿ ಬಂದಾಗ ಬೇರೆ ಮ್ಯಾಟ್ ಮೇಲೆ ಕಾಲಿಟ್ಟರೆ ಅದು ಫುಲ್ ಜಾರುತ್ತೆ. ಇದು ಹೇಗೆ ಅಂತಂದರೆ ನಾವೇ ತಳ್ಳಿದ್ರೂ ಹೋಗಲ್ಲ ಇದು ಮ್ಯಾಟ್, ಸಿಕ್ಕಾಪಟ್ಟೆ ಗ್ರಿಪ್ಪಾಗಿ ಕೂರುತ್ತೆ ನೆಲಕ್ಕೆ. ನನ್ನ ಮಗಳಿಗೆ ಫೇವ್ರೇಟ್ ಆಗಿಬಿಟ್ಟಿದೆ. ಸುಮ್ ತುಂಬ ಸಾಫ್ಟಾಗಿದೆ ಮಮ್ಮಿ ಅಂತ ಅಂದರೆ ಸ್ವಲ್ಪ ಧೂಳನ್ನು ಆಚೆಗೆ ಬಿಡೋದಿಲ್ಲ, ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದೆ. ಅಂದರೆ ಹಿಂಗೆ ಕಾಲಲ್ಲಿ ಹಿಂಗೆ ತಳ್ಳಿದ್ರೂ ಹೋಗಲ್ಲ, ಚೆನ್ನಾಗಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಮನೆಯೊಳಗೆ ಸ್ವಲ್ಪ ನೀರು ಅಥವಾ ಎಣ್ಣೆ ಚೆಲ್ಲಿದ್ರೂ ಸಾಕು, ಸ್ವಲ್ಪ ಕಾಲಿಟ್ಟ ತಕ್ಷಣ ಹೋಗುತ್ತೆ. ಅಲ್ಲಿ ಒಳಗೊಂದು ಮ್ಯಾಟ್ ಕಾಣಿಸ್ತಾ ಇದೆಯಲ್ಲ, ಅದು ಇದು ಜೊತೇಲಿ ತೊಗೊಂಡು ಬಂದಿದ್ದು. ಈ ಥರ ಮ್ಯಾಟ್ಸ್ ಇತ್ತು ಅಂತ ಅಂತ ಅಂದರೆ ಸ್ವಲ್ಪ ಬೀಳೋದು ಕಡಿಮೆ ಆಗುತ್ತೆ ಅಂತ. ನಾನು ತುಂಬ ಜನ ನೋಡಿದ್ದೀನಿ, ಮನೆ ಒಳಗೇ ಜೋರಾಗಿ ಓಡಾಡುವಾಗ ಏನಾದ್ರೂ ಮ್ಯಾಟ್ ಮೇಲೆ ಜೋರಾಗಿ ಕಾಲಿಟ್ಟರೆ ಮ್ಯಾಟ್ ಜೊತೆನೇ ಕಾಲು ಜಾರು ಹೋಗುತ್ತೆ. ಅವಾಗ ಬಿದ್ದು ಕೈ ಕಾಲು ಮುರ್ಕೊಂಡಿರೋದನ್ನ ತುಂಬ ಜನ ನೋಡಿದ್ದೀನಿ. ಈ ಥರ ಮ್ಯಾಟ್ ಇದ್ದರೆ ಎಲ್ಪ್ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ಹೇಳ್ಬೇಕಂತ ಅನ್ನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಅಡುಗೆ ಮನೆ ಎಲ್ಲ ಪೂರ್ತಿ ಕ್ಲೀನ್ ಮಾಡಾಯಿತು. ಅಂದರೆ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಇಲ್ಲಿ ಫಸ್ಟು ಎಲ್ಲ ಇಲ್ಲಿ ಇಟ್ಕೊಂಡಿದ್ನಲ್ಲ, ಅದಕ್ಕೋ ನಂಗೆ ಇಷ್ಟ ಆಗಲಿಲ್ಲ. ನಮ್ಮ ಮಗಳು ಟಿ ವಿ ಸೌಂಡ್ ಕೇಳಿಸ್ತಾ ಇದೆ, ಮ್ಯೂಟ್ ಮಾಡಿ ಬರ್ತೀನಿ. ಅದ್ಯಾಕೋ ನನಗೆ ಒಂಥರ ಸ್ಟೋರ್ ರೂಮ್ ಥರ ಅನ್ನಿಸ್ತಾ ಇತ್ತು. ಅಂದರೆ ಜಾಸ್ತಿ ತರಕಾರಿ ಎಲ್ಲ ಇಡ್ತಾ ಇದ್ನ, ಎರಡೆರಡು ಸ್ಟ್ಯಾಂಡ್ ಇಡ್ತಾ ಇದ್ದೆ. ನಂಗೆ ಯಾಕೋ ಅಷ್ಟೊಂದೇನು ಇಷ್ಟ ಆಗಲಿಲ್ಲ ಅಂತ ಅನ್ನಿಸ್ತು. ಇಷ್ಟ ಆಗಲಿಲ್ಲ ಅನ್ನೋದಕ್ಕಿಂತನೂ ಸ್ವಲ್ಪ ದಿನ ಆಯ್ತಲ್ವ, ಅದು ಚೇಂಜ್ ಮಾಡ್ತಾ ಇರಬೇಕು. ಒಂದೇ ಥರ ನೋಡಿ ನೋಡಿ ಬೇಜಾರಾಗ್ತಾ ಇರುತ್ತಲ್ವ, ಆವಾಗವಾಗ ಸ್ವಲ್ಪ ಈ ಥರ ಚೇಂಜ್ ಮಾಡ್ತಾಯಿದ್ರೆ, ಅಂದರೆ ಆ ಕಡೆ ಇರೋದನ್ನ ಈ ಕಡೆ, ಈ ಕಡೆ ಇರೋದನ್ನ ಆ ಕಡೆ ಇಡ್ತಾಯಿದ್ರೆ ಏನೋ ಒಂಥರ ಹೊಸ ಥರ ಫೀಲ್ ಆಗುತ್ತೆ ನನಗೆ. ಹಾಗಾಗಿ ಮನೆಯಲ್ಲಿರುವಂತಹ ಐಟಮ್ಸೂ ಅಷ್ಟೇ, ಮೇಕಪ್ ಸ್ಟ್ಯಾಂಡ್ ಅಂತೂ ಎಷ್ಟು ಸಲ ಚೇಂಜ್ ಮಾಡಿದ್ದೀನಿ ಅಂತಲೇ ಗೊತ್ತಿಲ್ಲ. ಆವಾಗವಾಗ ಚೇಂಜ್ ಮಾಡ್ತಾನೆ ಇರ್ತೀನಿ. ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ಲಿ, ಅದೇ ಮನೇಲಿ ಇರ್ತೀವಲ್ಲ, ಬೇಜಾರಾಗಬಾರ್ದಲ್ಲ, ಹಾಗಾಗಿ. ಯಾಕಂತಂದರೆ ನಾವು ತುಂಬ ಟೈಮ್ ಕಿಚನಲ್ಲೇ ಕಳಿತೀವಿ. ಅಂದರೆ ಅಡುಗೆ, ತಿಂಡಿ ಮತ್ತು ಪಾತ್ರೆ ತೊಳೆಯೋದಾಗಿರ್ಬೋದು ಅಥವಾ ಕ್ಲೀನ್ ಮಾಡೋದು, ಈ ಥರ ಜಾಸ್ತಿ ಟೈಮ್ ನಾವು ಅಲ್ಲೇ ಕಳೆಯೋದ್ರಿಂದ ಬೇಜಾರಾಗಬಾರ್ದಲ್ವ. ಆವಾಗವಾಗ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ತಾ ಇರ್ತೀನಿ. ನನ್ನ ಥರ ಯಾರಿಗೆಲ್ಲ ಅನಿಸುತ್ತೆ ಅಂದರೆ ಅವಾಗವಾಗ ಚೇಂಜ್ ಮಾಡಬೇಕಂತ ಅನಿಸುತ್ತೆ, ಕಮೆಂಟಲ್ಲಿ ತಿಳಿಸಿ. ನನ್ನ ಥರ ಯಾರೆಲ್ಲ ಯೋಚನೆ ಮಾಡ್ತಾರೆ ನನಗೂ ಕೂಡ ಗೊತ್ತಾಗುತ್ತೆ. ಹಾಗೆ ಹೇಳ್ದೆ ನಾನು ಗುರುವಾರ ಬರ್ತಾಯಿದ್ದೆ, ಹಾಗಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಗುರುವಾರ ಅಂತಂದ್ರೇ ಒಂಥರ ಸ್ಪೆಷಲ್ ಅಂತ ಅನಿಸುತ್ತೆ ನನಗೆ. ಹಾಗಾಗಿ ಗುರುವಾರಕ್ಕೆ ಎಲ್ಲದನ್ನು ಕ್ಲೀನ್ ಮಾಡ್ಕೊಳ್ತೀನಿ. ಪ್ರತಿದಿನ ಪೂಜೆ ಇದ್ರೂ ಕೂಡ ಸೋಮವಾರ ಮತ್ತು ಗುರುವಾರ ವಾರ ಮಾಡ್ತೀನಿ. ಅದನ್ನು ಕೂಡ ಒಬ್ಬರು ವೀವರ್ ಅಬ್ಸರ್ವ್ ಮಾಡಿ ಕಮೆಂಟ್ಸಲ್ಲಿ ಹೇಳಿದರು, ಅಕ್ಕ ನೀವು ಡೈಲಿ ಪೂಜೆ ಮಾಡ್ತೀರಾ, ಆದರೆ ಗುರುವಾರ ಮತ್ತು ಸೋಮವಾರ ವಾರ ಮಾಡ್ತೀರಾ ಅಲ್ವಾ ಅಂತ. ಆ ಚಿಕ್ಕ ಪುಟ್ಟ ವಿಷಯಗಳನ್ನು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿ ಹೇಳ್ತೀರಾ, ತುಂಬಾ ಖುಷಿ ಆಗುತ್ತೆ ಇಷ್ಟೆಲ್ಲ ಅಬ್ಸರ್ವ್ ಮಾಡ್ತೀರಾ ಅಂತ. ಕಿಚನೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡೆ, ಕಸ ಗುಡಿಸಿ, ನೆಲ ಒರೆಸಿ ಎಲ್ಲದೂ ಕೂಡ ಆಯಿತು. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದಾದಮೇಲೆ ಮತ್ತೆ ಇನ್ನೊಂದು ಸಲ ಕಿಚನ್ ಒರೆಸ್ಕೊಂಡೆ. ಬೆಳಗ್ಗೆನೇ ಒಂದು ಸಲ ಕ್ಲೀನ್ ಮಾಡ್ಕೊಂಡಿದ್ದೆ. ಇದನ್ನು ರೀಸೆಂಟಾಗಿ ಕ್ಲೀನ್ ಮಾಡಿದ್ದೆ ಅಂತ ಅಂದ್ಕೊಳ್ತೀನಿ. ವ್ಲಾಗಲ್ಲಿ ತೋರಿಸಿದ್ನೋ ಇಲ್ವೋ ನೆನಪಿಲ್ಲ. ಆದರೆ ನನ್ನ ಮಕ್ಳಿಗೆ ಸಿಗೋದ್ರಿಂದ ನನ್ನ ಲಡ್ಡುಗಂತೂ ಚೇರ್ ಹಾಕೊಂಡು ನಿಂತ್ಕೊಂಡು ಗ್ಲಾಸ್ ತೆಗೆಯೋದು, ಅಂದರೆ ಗೊಂಬೆ ಅದರಲ್ಲಿ ಯಾವುದಾದ್ರೂ ಬೇಕಾಗಿರುತ್ತೆ ಅದನ್ನು ತೆಗೆಯೋದು, ಮತ್ತು ವಾಪಸ್ ಅದೇ ಜಾಗಕ್ಕೆ ಇಡೋಕೆ ಹೋಗೋದು. ಬೆಳ್ ಮಾರ್ಕೆಲ್ಲ ನೀಟಾಗಿ ಕಾಣಿಸ್ತಾ ಇತ್ತು ಕುತ್ಕೊಂಡ್ರೆ. ನನಗೆ ಅದನ್ನೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಅಂದರೆ ನಾನೇ ಕುತ್ಕೊಂಡು ನೋಡ್ತಾ ಇರ್ತೀನಿ, ಎಲ್ಲೇನು ಕಾಣಿಸ್ತಾ ಇದೆ, ಧೂಳು ಕಾಣಿಸ್ತಾ ಇದೆಯಾ ಅಥವಾ ಈ ಥರ ಬೆಳ್ಳು ಮಾರ್ಕ್ ಏನಾದರೂ ಕಾಣಿಸ್ತಾ ಇದೆಯಾ, ಈ ಥರ ನಾನೇ ನೋಡ್ತಾ ಇರ್ತೀನಿ.
ಇನ್ನೇನು ಶ್ರಾವಣ ಬಂತು. ಶ್ರಾವಣ ಅಂತಂದ್ರೇ ಹಬ್ಬಗಳ ಸುರಿಮಳೆ ಅಂತ ಹೇಳ್ಬೋದು. ಒಂದು ತಿಂಗಳು ಅದು ಎಷ್ಟು ಹಬ್ಬ ಬರುತ್ತೆ ಅಂತಲೇ ಗೊತ್ತಿಲ್ಲ. ನಾಲ್ಕು ಶ್ರಾವಣ ಸೋಮವಾರ ಬರುತ್ತೆ. ನಾಲ್ಕು ವಾರನೂ ಕೂಡ ಹಬ್ಬ ಥರನೇ ಇರುತ್ತೆ. ಒಂದು ತೋಟದ ಪೂಜೆ ಬರುತ್ತೆ, ಒಂದು ವರಮಹಾಲಕ್ಷ್ಮಿ ಬರುತ್ತೆ, ಗೌರಿ ಹಬ್ಬ ಬರುತ್ತೆ, ಬಾಗ್ನ ಕೊಡೋಕೆ ಬರ್ತಾರೆ, ಹಾಗೆ ನಮ್ಮದು ಕಾರಹಬ್ಬ ಅಂತ ಬರುತ್ತೆ. ಇಷ್ಟು ಹಬ್ಬಗಳು ಒಂದೇ ತಿಂಗಳಲ್ಲಿ ಆಗೋದ್ರಿಂದ ಹಬ್ಬ ಶ್ರಾವಣಕ್ಕಂತೂ ಎಲ್ಲರೂ ಮನೆ ಕ್ಲೀನ್ ಮಾಡ್ಕೊಂಡೇ ಮಾಡ್ಕೊಳ್ತಾರೆ. ಹಬ್ಬಗಳ ಸುರಿಮಳೆ ಅಂತಲೇ ಹೇಳ್ಬೋದು. ಇಡೀ ತಿಂಗಳು ಒಂಥರ ಸ್ವೀಟ್ ಮಯ ಅಂತಲೇ ಹೇಳ್ಬೋದು. ಅಷ್ಟು ಹಬ್ಬಗಳು ಬರ್ತಾನೆ ಇರುತ್ತೆ. ಶ್ರಾವಣಕ್ಕೆಲ್ಲ ಮತ್ತೆ ಪೂರ್ತಿಯಾಗಿ ಡೀಪಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ಇನ್ನೂ ಹದಿನೈದು ದಿನ ಇದೆ, ಹಾಗಾಗಿ ಅಲ್ಲಿವರೆಗೂ ನಂಗೆ ಬಿಡೋದಕ್ಕೆ ಇಷ್ಟ ಆಗಲಿಲ್ಲ. ಹಾಗಾಗಿ ಎಲ್ಲದನ್ನು ಒಂದು ಸಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಅಂದರೆ ಮನೆ ಒರೆಸಿದಷ್ಟು ಈಸಿ ಅಲ್ಲ ಅಂತ ನನಗನ್ಸುತ್ತೆ ಗ್ಲಾಸ್ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಳ್ಳೋದು. ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಅದು ಫುಲ್ ಜೋರು ಜೋರು ಥರ ಬೂಸ್ ಬೂಸ್ ಥರ ಆಗಾಗೇನೆ ಕಾಣಿಸ್ತಾ ಇರುತ್ತೆ. ನಾನು ಒಂದು ಎರಡು ಮೂರು ಆ್ಯಂಗಲಿಂದ ನಿಂತ್ಕೊಂಡು ನೋಡ್ತೀನಿ, ಸರಿ ಇದೆಯಾ ಅಥವಾ ಚೆನ್ನಾಗಿಲ್ವಾ, ಏನಾದರೂ ತಪ್ಪಾಗಿದೆಯಾ, ಅಥವಾ ಗ್ಲಾಸ್ ಏನಾದ್ರೂ ಚೆನ್ನಾಗಿ ಕಾಣಿಸ್ತಾ ಇಲ್ವಾ, ಎಲ್ಲ ಕಡೆಯೂ ನಾನೇ ನಿಂತ್ಕೊಂಡು ನೋಡ್ತೀನಿ ಅದು ಚೆನ್ನಾಗಿದೆಯಾ ಇಲ್ವಾ ಅಂತ. ಇಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ, ಬಟ್ಟೆ ಕ್ಲೀನ್ ಇಲ್ಲ ಅಂತ ಅಂದ್ರೂ, ಬಟ್ಟೆ ಅದು ಚೆನ್ನಾಗಿಲ್ಲ ಒಂಥರ ರಫ್ ಇದೆ ಅಂತ ಅಂದ್ರೂ ಗ್ಲಾಸ್ ಒರೆಸೋದು ನೀಟಾಗಿ ಅಷ್ಟು ಆಗೋದಿಲ್ಲ. ಹಾಗೆಯೇ ಒಳಗೆಲ್ಲ ತೆಗ್ದಿಲ್ಲ, ಮೇಲ್ಗಡೆ ಒರೆಸಿದ್ದೀನಿ. ಕೆಳಗಡೆ ಇರುವಂತಹ ಟಾಯ್ಸ್ ಎಲ್ಲ ತೆಗೆದು ಒಳಗಡೆ ಕ್ಲೀನ್ ಮಾಡಿದ್ದೀನಿ. ಇನ್ನು ಜಾಸ್ತಿ ಇದೆಯಲ್ಲ ಅದನ್ನು ಯಾವುದೂ ತೆಗ್ದಿಲ್ಲ. ಅಂದರೆ ನಾನು ಕ್ಲೀನ್ ಮಾಡೋದೆಲ್ಲದನ್ನು ಕೂಡ ವ್ಲಾಗಲ್ಲಿ ತೋರಿಸಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾತ್ರ ತೋರಿಸಿದ್ದೀನಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಇವತ್ತು ಇಡೀ ದಿನ ತೋಟಕ್ಕೆಲ್ಲೂ ಕೂಡ ಹೋಗಿಲ್ಲ, ಮನೆಯೇ ಕ್ಲೀನ್ ಮಾಡ್ಕೊಂಡೇ ಇದ್ದೆ. ಇಷ್ಟು ಬೇಗ ಅಂತೂ ಕ್ಲೀನ್ ಮಾಡಿ ಮುಗ್ದಿಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಅದೇ ಆಯಿತು. ಮನೆಯೆಲ್ಲ ನೀಟಾಗಿ ಒಂದು ಸಲ ಕ್ಲೀನ್ ಮಾಡಿಕೊಂಡೆ. ಇದನ್ನೊಂದು ಸಲ ಮೇಕಪ್ ಸ್ಟ್ಯಾಂಡ್ ಒರೆಸಿದ್ದೆ, ಗ್ಲಾಸ್ ಯಾಕೋ ನಂಗೆ ಅಷ್ಟು ಇಷ್ಟ ಅಂತ ಇಷ್ಟ ಆಗಲಿಲ್ಲ, ಹಾಗಾಗಿ ಮತ್ತೆ ಇನ್ನೊಂದು ಸಲ ಒರೆಸ್ತಾ ಇದ್ದೀನಿ. ಒಂದು ಸಲ ಒರೆಸಿ ಕ್ಲೀನ್ ಮಾಡ್ಕೊಂಡು ಹೋಗಿದ್ದೆ, ಇದನ್ನೇ ಫಸ್ಟು ಒರೆಸಿದ್ದು. ಯಾಕೋ ನಂಗೆ ಅಷ್ಟೊಂದು ಪೂರ್ತಿಯಾಗಿ ಕ್ಲೀನ್ ಆಗಿದೆ ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಎರಡನೇ ರೌಂಡ್ ಒರೆಸ್ತಾ ಇದ್ದೀನಿ ಈಗ. ನಾನು ಏನಾದ್ರೂ ಕ್ಲೀನ್ ಮಾಡ್ತೀನಿ ಅಂತ ಅಂದರೆ ಜಾಸ್ತಿ ಮಾಡೋದ್ರಲ್ಲಿ ಕಡಿಮೆನೇ ಮಾಡ್ತೀನಿ, ಆದರೆ ಅದು ನೀಟಾಗಿ ಆಗಬೇಕು. ಮತ್ತು ಇನ್ನೊಂದು ಸಲ ಕ್ಲೀನ್ ಮಾಡೋವರೆಗೂ ಅದು ನೀಟಾಗಿ ಕಾಣಿಸ್ಬೇಕು. ಹಾಗಾಗಿ ನನಗೆ ಇಷ್ಟ ಆಗೋವರೆಗೂ ಕೂಡ ಒರೆಸಿ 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 ಕ್ಲೀನ್ ಮಾಡ್ತಾನೆ ಇರ್ತೀನಿ. ಯಾರೆಲ್ಲ ಈ ಥರ ಯೋಚನೆ ಮಾಡ್ತೀರಾ ಅಂದರೆ ಸ್ವಲ್ಪ ಕೆಲಸ ಮಾಡಿದ್ರೂ ಪರವಾಗಿಲ್ಲ, ಅದು ನೀಟಾಗಿಯೇ ಮಾಡಬೇಕು ಅಂತ ಯಾರೆಲ್ಲ ಯೋಚನೆ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ನಂತರ ಯಾರೆಲ್ಲ ಯೋಚನೆ ಮಾಡ್ತೀರಾ ಗೊತ್ತಾಗುತ್ತೆ. ತುಂಬ ಜನ ಕಂಪೇರ್ ಮಾಡಿ ಹೇಳ್ತಾ ಇರ್ತೀರಾ ನಾನು ಇದೇ ರೀತಿ ಕ್ಲೀನ್ ಮಾಡ್ತೀನಿ ಅಂತ. ಈ ಕಡೆ ವಿಂಡೋಸ್ ಅಂತೂ ಎಲ್ಲ ಕಿಟಕಿಗಳು ಅಷ್ಟೇ ಧೂಳು ಆಗ್ತಾನೆ ಇರುತ್ತೆ. ರೋಡ್ ಸೈಡ್ ಆಗಿರೋದ್ರಿಂದ ಒಂದು ವೆಹಿಕಲ್ ಹೋದ್ರೂ ಸಾಕು, ಹಾಗೆ ಪಕ್ಕದಲ್ಲೇ ಹೊಲ ಎಲ್ಲ ಇರೋದ್ರಿಂದ ಆ ಟ್ಯಾಕ್ಟ್ರಲ್ಲಿ ಬೆಸೆ ಓಡಿಸ್ತಾ ಇರ್ತಾರೆ, ಅದು ಧೂಳು ಬರ್ತಾನೆ ಇರುತ್ತೆ. ಹಾಗಾಗಿ ಅವಾಗವಾಗ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಎಲ್ಲದನ್ನು ಡೀಪಾಗಿ ಕ್ಲೀನ್ ಮಾಡೋದು ಅಂತ ಅಂದ್ರೆ ಇವಾಗ ಶ್ರಾವಣ ಬರ್ತಲ್ಲ, ಶ್ರಾವಣಕ್ಕೆ ಕ್ಲೀನ್ ಮಾಡ್ತೀನಿ. ಹೋಮ್ ಟೂರ್ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಒಂದು ವ್ಲಾಗಲ್ಲಿ ಒಂದಾದ್ರೂ ಕಮೆಂಟ್ ಬಂದಿರುತ್ತೆ ಹೋಮ್ ಟೂರ್ ಮಾಡಿ ಅಂತ, ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸದ್ಯಕ್ಕಂತೂ ಆಗ್ತಾ ಇಲ್ಲ. ಮನೆ ಗೋಡೆ ಎಲ್ಲ ಗಲೀಜಾಗಿದೆ. ನನ್ನ ಮಗಳು ಗೋಡೆ ತುಂಬ ಎಲ್ಲ ಬರೆದಿಟ್ಟಿದ್ದಾಳೆ. ನಾವು ಮನೆ ಎಷ್ಟು ನೀಟಾಗಿ ಇಟ್ಕೊಂಡ್ರು ಗೋಡೆ ನೀಟಾಗಿಲ್ಲ ಅಂತಂದರೆ ಅದು ನೀಟಾಗಿ ಕಾಣಿಸೋದಿಲ್ಲ. ನಾನು ಎಷ್ಟೇ ಕ್ಲೀನ್ ಮಾಡಿದ್ರೂ ಗೋಡೆ ಬಣ್ಣ ಎಲ್ಲ ಸ್ವಲ್ಪ ಹಾಳಾಗಿದೆ, ಬಣ್ಣ ಹೊಡಿಸ್ಬೇಕು. ಹಾಗಾಗಿ ನಂತರ ಎಲ್ಲ ಕ್ಲೀನ್ ಆದಮೇಲೆ ಆ ಹೋಮ್ ಟೂರ್ ಮಾಡೋಣ ಅಂತ ಇವಾಗ ಸದ್ಯಕ್ಕೆ ಮಾಡಿಲ್ಲ.
ಹಾಗೆ ಹಸಿ ಕಡಲೆಕಾಯಿ ತೊಗೊಂಡು ಬಂದಿದ್ದರು, ಅದನ್ನು ಚೆನ್ನಾಗಿ ತೊಳೆದು ಕುಕ್ಕರಿಗೆ ಹಾಕಿ ಉಪ್ಪು ನೀರು ಹಾಕಿ ಎರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಕಡಲೆಕಾಯಲ್ಲಿ ಅಂದರೆ ನೀರು ಸಪ್ರೇಟ್ ಮಾಡಿ ತೆಗೆದ್ರೆ ತುಂಬ ಚೆನ್ನಾಗಿರುತ್ತೆ ಕಾಫಿ ಜೊತೆಗೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವತ್ತಿನ ಪುಟಾಣಿ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.